ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನವನ್ನು ನಾವು ದೇಶಿಕೇಂದ್ರ ಸಂಗನ ಬಸವಯ್ಯರವರ ವಚನದೊಂದಿಗೆ ಪ್ರಾರಂಭಿಸೋಣ. ಬೆಂದು ಹೋಯಿತೆ ಪಟ್ಟಣ, ಚಂದ ಬಳಿಯಿತ್ತೆ ಅರಶಿನ, ಅಂದಗೆಟ್ಟಿತ್ತೆ ರಾಣಿವಾಸ, ಸುಂದುಗವಿಯಿತ್ತೆ ಸಕಲ ಪರಿಜನರ ಗರ್ಜನೆ, ಪರವಾಯಿತ್ತೆ ಗಜನೇರಿ ಮೆರೆವ ಮಂತ್ರಿಯ ಸಿರಿ ಸಂಪತ್ತು, ಅರಿಯ ಬಂದನೆ ನಿರಂಜನ ಚನ್ನಬಸವಲಿಂಗ, ತನ್ನಿಂದ ತನ್ನ ಮೊರೆಯ ಹೋಗುವ ಬನ್ನಿ. ಕಲ್ಯಾಣ ಕ್ರಾಂತಿಯ ಕಡೆಯಲ್ಲಿ ಕಂಡ ನೋವಿನ ದೃಶ್ಯಗಳನ್ನು ದೇಶಿಕೇಂದ್ರ ಸಂಗನ ಬಸವಯ್ಯ ತನ್ನ ವಚನದಲ್ಲಿ ಕಟ್ಟಿಕೊಡುತ್ತಾರೆ. ದುಷ್ಟರು ಇಟ್ಟ ಬೆಂಕಿಗೆ ಪಟ್ಟಣವೆಲ್ಲ ಸುಟ್ಟು ಅರಸನ ವೈಭೋಗ ಅಂದ ಕಳೆದುಕೊಂಡಿತು. ರಾಣಿವಾಸ ಹಾಳಾದದ್ದು, ಗರ್ಜಿಸುತ್ತಿದ್ದ ಎಲ್ಲ ಜನರ ದನಿಗೆ ಮಂಕು ಕವಿದದ್ದು, ಆನೆ ಏರಿ ಮೆರೆಯುತ್ತಿದ್ದ ಅರಸನ ಸಂಪತ್ತೆಲ್ಲ ಯಾರದೋ ಕೈವಶವಾದದ್ದು, ಇವೆಲ್ಲವೂ ಎದೆಯನ್ನೇ ಕರಗಿಸಿಬಿಡುತ್ತವೆ. ಇಷ್ಟು ಹೇಳುವ ಈ ವಚನ ಅನುಭವ ಸಾಧನೆಯು ಹದಗೆಟ್ಟಾಗ ಆಗುವ ಅನಾಹುತಗಳ ಬಗ್ಗೆ ಧ್ವನಿ ಹೊರಡಿಸಿ ಅದಕ್ಕೆ ದೇವರ ಮೊರೆ ಹೋಗುವ ಆಶಯ ವ್ಯಕ್ತಪಡಿಸುತ್ತಾರೆ.